Hello Karnataka, Hindustan auto links Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ಇನ್ನೊಂದು ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿ ಬಂದು K twenty five A B three four seven two. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಹದಿನ ಹತ್ತೊಂಬತ್ತು ಮಾಡೆಲ್ ಆಗಿರುತ್ತೆ, ನೋಡ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು Bolero maxi truck plus power steering vehicle ಆಗಿರುತ್ತೆ. ಹೌದು ಸ್ನೇಹಿತರೆ, ಇದು ಬೊಲೆರೋ Power steering vehicle. ಮತ್ತು ಈ ಗಾಡಿಯ ಇಂಜಿನ್ ವರ್ಷನ್ ಬಂದು ಬಿ ಎಸ್ ಫೋರ್ ಇಂಜಿನ್ ಆಗಿರುತ್ತೆ. ಮತ್ತು Power steering ಆಗಿರೋದ್ರಿಂದ ಅದು ಹೆವಿ ಡಿಮ್ಯಾಂಡೆಡ್ ಮ್ಯಾಕ್ಸಿ ಟ್ರಕ್ಕಲ್ಲಿ power steering vehicle demanded vehicle ಆಗುತ್ತೆ. ನೋಡ್ಬೋದು, ನಿಮ್ಮ ಮುಂದೆ ಟೈರ್ ಕೂಡ ತೋರಿಸ್ಕೊಡ್ತೀನಿ. All brand new, ನಾಲ್ಕು original tyre ಇರುತ್ತೆ. ಫ್ರಂಟ್ನ ರೈಟ್ ಟೈರ್, ರೈಟ್ ಸೈಡ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು. ಹಾಗೆ ನಿಮಗೆ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ ರೈಟ್ ಸೈಡ್ನ. ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗುತ್ತೆ. ನೈಲಾನ್ ಟೈರ್, ಹೆವಿ ಟೈರ್ ಹಾಕ್ಸಿರ್ತಾರೆ ಓನರು. ಮತ್ತು ಗಾಡಿಯ ಬಾಡಿ ಲೈನ್ ನೋಡ್ಕೊಳ್ಳೋ ನೋಡ್ಬೋದು, ಲೈನಿಂಗ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಕ್ಯಾಬಿನ್ನ ಬಾಡಿ ಲೈನ್ ಕೂಡ ನೋಡ್ಬೋದು, ಇದು ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ನಿಮಗೆ ಒಮ್ಮೆ ನಿಮಗೆ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿರ್ತಾರೆ ಓನರು. ಹಾಗೆ ನಿಮಗೆ ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ. ಲೋಡಿಂಗ್ ಟ್ರೇ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ನಿಮಗೆ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಬೋದು ಸ್ನೇಹಿತರೆ, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇದೆ ವೆಹಿಕಲ್ಲು. All original tyre ಇರುತ್ತೆ ವೆಹಿಕಲಲ್ಲಿ. ಮತ್ತು ಈ ಗಾಡಿಯ ಬ್ಯಾಕ್ ಟೈರ್ ಕೂಡ ನೋಡ್ಬೋದು, ಲೆಫ್ಟ್ ಸೈಡ್ನ ಬ್ಯಾಕ್ ಟೈರ್ ಕೂಡ ಒರಿಜಿನಲ್ ಇದೆ. ಹಾಗೆ ನಿಮಗೆ ಫ್ರಂಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಫ್ರಂಟ್ ಟೈರ್ ರೇಡಿಯಲ್ಲು, ಬ್ಯಾಕ್ ನೈಲಾನ್ ಟೈರ್ ಹಾಕ್ಸಿರ್ತಾರೆ ವೆಹಿಕಲ್ಗೆ. ಹಾಗೆ ನಿಮಗೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ಒಮ್ಮೆ ಫ್ರಂಟ್ನಿಂದ ತೋರಿಸ್ಕೊಡ್ತೀನಿ, ನೋಡ್ಬೋದು. ಹಾಗೆ ಗಾಡಿಯ ನಿಮಗೆ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ ಮತ್ತು ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ಸ್ನೇಹಿತರೆ. ಇಂಟೀರಿಯರ್ ಬಂದ್ಬಿಟ್ಟು ಶೋರೂಮ್ ಕುಷನಿಂಗ್ ಸೀಟಲ್ಲೇ ಇರುತ್ತೆ, ಇನ್ನು ಯಾವುದೇ ಥರ ಚೇಂಜ್ ಮಾಡಿರಲ್ಲ. ಒರಿಜಿನಲ್ ತುಂಬ ನೀಟ್ ಆ್ಯಂಡ್ ಕಂಡೀಷನ್ ಆಗಿ ಇಟ್ಟಿರೋದ್ರಿಂದ ಗಾಡಿ ಕುಷನಿಂಗ್ ಕೂಡ ತುಂಬ ಕ್ಲೀನಾಗೇ ಇದೆ, ನೋಡ್ಬೋದು. ತುಂಬ ನೀಟ್ ಕಂಡೀಷನಲ್ಲೇ ಇದೆ. ಮತ್ತು ಈ ಗಾಡಿಯ ಓಡೋಮೀಟರ್ ನೋಡೋದಾದರೆ ನೀವು ಒಂದು ಲಕ್ಷದ ಏಳು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ಜೀನಿಯನ್ ರೀಡಿಂಗ್ ಇರುತ್ತೆ ವೆಹಿಕಲಲ್ಲಿ. ಕಸ್ಟಮರ್ ಏನು ಕೊಟ್ಟಿರುತ್ತೋ ಅದೇ ರೀಡಿಂಗ್ ಇರುತ್ತೆ. ಹಾಗೆ ನೀವು ಈ ಗಾಡಿಯ ಲೋವರ್ ವ್ಯೂ ಕೂಡ ನೋಡ್ಬೋದು.
ಡ್ಯಾಶ್ ಬೋರ್ಡು, ಡಿ ಸಿಸ್ಟಮ್ ಕೂಡ ಇರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ ವೆಹಿಕಲಲ್ಲಿ. ಹಾಗೆ ಡೋರ್ ಪ್ಯಾಡ್ಸ್ ಕೂಡ ನೋಡ್ಬೋದು. ಶೋರೂಮ್ ಡೋರ್ ಪ್ಯಾಡ್ಸಲ್ಲಿ ಡೋರ್ ಕ್ಲೀನಿಂಗ್ ಎಲ್ಲ ಕ್ಲೀನಾಗೇ ಇರುತ್ತೆ, ಯಾವುದೇ ಥರ ಚೇಂಜಸ್ ಇರೋದಿಲ್ಲ ವೆಹಿಕಲಲ್ಲಿ. ಹಾಗೆ ನಿಮಗೆ ಒಮ್ಮೆ ಇಂಜಿನ್ ವ್ಯೂ ಕೂಡ ತೋರಿಸ್ಬಿಡ್ತೀನಿ. ಇಂಜಿನ್ನ ಒಮ್ಮೆ ವ್ಯೂ ಕೂಡ ನೋಡ್ಕೋಬೋದು ನೀವು. B S four engine vehicle ಆಗಿರುತ್ತೆ ಇದು, ನೋಡ್ಬೋದು ಇಂಜಿನ್ ವ್ಯೂ ಕೂಡ. ಇದು ಇಂಜಿನ್ ಕೋಟಿಂಗ್ ಆಗಿದೆ ವೆಹಿಕಲಲ್ಲಿ, ರ್ಯಾಟ್ ಬೈಟ್ ಆಗಬಾರ್ದಂತ, ವೈರಿಂಗಿಗೆ ಯಾವುದೇ ಥರ ಹಾನಿ ಆಗಬಾರ್ದಂತ ಇಂಜಿನ್ ಕೋಟಿಂಗ್ ಕೂಡ ಆಗಿದೆ. ಯಾವುದೇ ಥರ ಆಕ್ಸಿಡೆಂಟ್ ಇಲ್ಲ, ಓನ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಹಾಗೆ ಈ ಗಾಡಿ ಒಮ್ಮೆ ಪೂರ್ತಿ ಡೀಟೇಲ್ಸ್ ಹೇಳ್ತೀನಿ, ಕೇಳಿಸ್ಕೋಬೋದು ಸ್ನೇಹಿತರೆ. ಕೆ ಹದ್ ಇಪ್ಪತ್ತೈದು A B three four seven two Bolero maxi truck plus power steering vehicle, ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಇಪ್ಪತ್ತು registration, second owner, F C insurance ಈ ವೆಹಿಕಲಲ್ಲಿ running ಇರುತ್ತೆ. ಎಫ್ ಸಿ ಬಂದು ನಿಮಗೆ running ಇದೆ, Insurance ಕೂಡ running ಇದೆ, ಯಾವುದೇ ಥರ ಲ್ಯಾಪ್ಸ್ ಇಲ್ಲ. ಮತ್ತು ಈ ಗಾಡಿಗೆ ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಕರ್ನಾಟಕದ ಯಾವುದೇ ಜಿಲ್ಲೆ, ಯಾವುದೇ ತಾಲೂಕಿಂದ, ಯಾವುದೇ ಗ್ರಾಮದಿಂದ ಬಂದರೂ ಕೂಡ ಲೋನ್ ಮಾಡಿಸ್ಕೊಡ್ತೀವಿ. ಲೋನ್ಗೆ ಬೇಕಾದ document Aadhaar card, PAN card, driving licence must ಆಗಿರುತ್ತೆ. ಮತ್ತು ಸಿವಿಲ್ ಬೇಸಿಸ್ ಮೇಲೆ ಆಗುತ್ತೆ ಲೋನು. ಸಿವಿಲ್ ಸ್ಕೋರ್ ಚೆನ್ನಾಗಿದ್ದು ಡಾಕ್ಯುಮೆಂಟ್ರಿ ಇದೆ, ಯಾವುದೇ ಕರ್ನಾಟಕದ ಯಾವುದೇ ಊರಲ್ಲಿ ಕೂಡ ನಾವು ಲೋನ್ ಮಾಡಿಸ್ಕೊಡ್ತೀವಿ. ಮತ್ತು ಈ ಗಾಡಿಗೆ ನಿಮಗೆ ಐದರಿಂದ ಐದೂವರೆ ಲಕ್ಷ ಲೋನೇ ಆಗುತ್ತೆ. ಈ ವೆಹಿಕಲ್ಗೆ ಐದರಿಂದ ಐದೂವರೆ ಲಕ್ಷ ಲೋನ್ ಆಗುತ್ತೆ. ಮತ್ತು ಈ ಗಾಡೀಲಿ ಆಲ್ original tyre ಇದೆ. ಮತ್ತು ಈ ಗಾಡಿಗೆ ಹೆಚ್ಚಿನ ಮಾಹಿತಿಯಾಗಿ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗಕ್ಕೆ ನೀವು ಭೇಟಿ ನೀಡಬೇಕು. ಮತ್ತು ಡಿಸ್ಪ್ಲೇಲಿ ಕಾಣ್ತಿರುವ ನಂಬರ್ಗೆ ಕೂಡ ನೀವು ಕಾಲ್ ಮಾಡಿ ಕೂಡ ಈ ಗಾಡಿಯ ಡೀಟೇಲ್ಸ್ ಕೂಡ ತಿಳ್ಬೋದು. ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ಈ ಗಾಡಿಯ ಭೇಟಿ ಈಗ ವೆಹಿಕಲ್ನ ಅಪ್ಡೇಟ್ ಕೂಡ ಇರುತ್ತೆ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡ್ಕೋಬೇಕಂತ ಹೇಳ್ತಾ, ಮತ್ತು ಹೆಚ್ಚಿನ ಮಾಹಿತಿಗೆ ನಿಮ್ಮ ಸ್ನೇಹಿತರ ಹತ್ರ ಕೂಡ ಹಂಚ್ಕೋಬೇಕಂತ ಹಿಂದೂಸ್ತಾನ ಆಟೋ ಲಿಂಕ್ಸ್ ಪೇಜ್ನ ಯೂಟ್ಯೂಬ್ ಪೇಜ್ನ ನೀವು ಹಂಚ್ಕೋಬೇಕಂತ ಹೇಳ್ಕೊಳ್ತಾ, ಮತ್ತು ನಮ್ಮ ಹಿಂದೂ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಯೂಟ್ಯೂಬ್ ಪೇಜ್ನ ಲೈಕ್, ಶೇರು, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ತಾ, ಮತ್ತು ನಿಮಗೆ ಇನ್ನೂ ಹೆಚ್ಚಿನ ವೆಹಿಕಲ್ನೊಂದಿಗೆ, ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬಂದು ಪ್ರೋತ್ಸಾಹಿತ ನಿಮ್ಮ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಇನ್ನೂ ಹೆಚ್ಚಿನ ವೆಹಿಕಲ್ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ಲಿಕ್ಕೆ ನಮಗೆ ಪ್ರೋತ್ಸಾಹ ನೀಡಿದ ಹಾಗೆ ನೀವು ಪ್ರೋತ್ಸಾಹಿಸಬೇಕಂತ ನಾವು ಕೇಳ್ಕೊಳ್ತಾ, ಮತ್ತು ಈ ವೆಹಿಕಲ್ನ ಹೆಚ್ಚಿನ ಡೀಟೇಲ್ಸ್ಗಾಗಿ ಡಿಸ್ಪ್ಲೇಲಿ ಕಾಣ್ತಿರುವ seven two zero four two nine seven one four two ಈ ನಂಬರ್ಗೆ ಕಾಲ್ ಮಾಡಿ ಕೂಡ ನೀವು ಕೇಳ್ಬೋದು. ಮತ್ತು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ, ಹೌದು ಸ್ನೇಹಿತರೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಬೈಪಾಸ್ ರಸ್ತೆ, ಹಂಡ್ರೆಡ್ ಫೀಟ್ ರೋಡ್ ಅಲ್ಲಿ ನಮ್ಮ ಲೊಕೇಟೆಡ್ ಆಗಿರುತ್ತೆ. ಮತ್ತು ಗೂಗಲ್ ಮ್ಯಾಪ್ ಲೊಕೇಶನಲ್ಲೂ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಲೊಕೇಶನ್ ಕೂಡ ನಿಮಗೆ ದೊರಕುತ್ತೆ. ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ ಅಂತ ನೀವು ಮ್ಯಾಪಲ್ಲಿ ಸರ್ಚ್ ಮಾಡಿದ್ರೆ ಹಿಂದೂಸ್ತಾನ್ ಆಟೋ ಲಿಂಕ್ಸ್ನ ಲೊಕೇಶನ್ ಕೂಡ ಈಸಿಯಾಗಿ ದೊರಕುತ್ತೆ. ಮತ್ತು ರೇಟಿಂಗ್ಸು ಕೊಡ್ಬೋದು ನೀವು, ರೇಟಿಂಗ್ಸ್ ಕೂಡ ಕೊಡ್ಬೋದು. ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿ ಬರ್ತಿದೆ ನಮಗೆ. ನೀವು ಹೀಗೆ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ತಿಳಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇನ್ನು ಮತ್ತೊಂದು ವಿಡಿಯೋದಿಂದ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.